ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ. ಹನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ 3-4 ವರ್ಷಗಳಿಂದಲೂ ಅಧಿಕೃತವಾಗಿ ಗುರುತಿಸಿಕೊಂಡಿರುವ ನಿಶಾಂತ್ ಮಹಾಮನೆ, ನಿಶಾಂತ್ ಎಂಬ ಯುವ ನಾಯಕ ಒಂದಷ್ಟು ಪ್ರಗತಿಪರ ವಿಷಯಗಳನ್ನು, ಒಂದಷ್ಟು ಪ್ರಗತಿಪರ ಜನಪರ ಕೆಲಸಗಳನ್ನು, ಒಂದಷ್ಟು ಅಭಿವೃದ್ಧಿ ಕೆಲಸಗಳನ್ನು, ಒಂದಷ್ಟು ಬಡವರ ಕಾರ್ಯಕ್ರಮಗಳನ್ನು, ಒಂದಷ್ಟು ಮಠಮಾನ್ಯಗಳಿಗೆ ದಾನ ಧರ್ಮಗಳನ್ನು ನೀಡುವುದರ ಜೊತೆಗೆ ಒಂದಷ್ಟು ಹರಗುರ ಚರಮೂರ್ತಿಗಳನ್ನು ತಮ್ಮ ಮಹಾಮನೆಯಲ್ಲಿ ಕರೆಸಿ ಸತ್ಕಾರ ಮಾಡುವ ಜೊತೆಗೆ ಒಂದಷ್ಟು ಮುಖಂಡರುಗಳಿಗೆ ಕರೆದು ಅಲ್ಲಿ ಮುಖಂಡರುಗಳ ಸಭೆಗಳನ್ನು ಮಾಡಿರುವುದರ ಜೊತೆಗೆ ಒಂದಷ್ಟು ಕ್ಷೇತ್ರದಲ್ಲಿ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿರುವುದರ ಜೊತೆಗೆ ಹೀಗೆ ಕಳೆದ ಒಂದು 3-4 ವರ್ಷಗಳಿಂದಲೂ ಕೂಡ ಒಂದು ಸಮಾಜ ಸೇವೆಯತ್ತ ತೊಡಗಿಸಿಕೊಂಡಿದ್ದಾರೆ. ಇದಕ್ಕೆ ಅವರ ಮಾತೃಶ್ರೀಗಳು ಮತ್ತು ಶ್ರೀಮತಿ ನಿಶಾಂತ್ ಅವರು ಸಹ ಅವರಿಗೆ ಸಾಥ್ ನೀಡಿದ್ದಾರೆ. ಹಾಗಾಗಿ ಈ ಮಹಾಮನೆಯಲ್ಲಿ ದಿಢೀರೆಂದು ಗೊತ್ತಾದಂಥ ಆಗಸ್ಟ್ 14ನೇ ತಾರೀಕು ಅವರಿಗೆ 37ನೇ ಹುಟ್ಟುಹಬ್ಬದ ಸಂಭ್ರಮ. ಈ ಸಂಭ್ರಮದ ಅಂಗವಾಗಿ ಇಡೀ ಕುಟುಂಬ, ಅವರ ತಾಯಿ ಮತ್ತು ಶ್ರೀಮತಿ ನಿಶಾಂತ್ ಅವರ ಪತ್ನಿ ಸೇರಿದಂತೆ ಅವರ ಪುಟ್ಟ ಮಗು ಸೇರಿದಂತೆ ಎಲ್ಲವರೂ ಕೂಡ ಇಡೀ ಕುಟುಂಬ ವರ್ಗ, ಅವರ ಕುಟುಂಬ ವರ್ಗ ಸಹ ನಿಶಾಂತ್ ಮಹಾಮನೆಯಲ್ಲಿ ಇವತ್ತು ಬೆಳಿಗ್ಗೆಯಿಂದ ಒಂದು ಮಧ್ಯಾಹ್ನ 12 ಗಂಟೆಯಿಂದ ಸಂಜೆ 3-4 ಗಂಟೆವರೆಗೂ ಕೂಡ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಂದಂತಹ ಅನೇಕ ಮುಖಂಡರುಗಳು ಮತ್ತು ಅವರೊಂದಿಗೆ ಅನುಯಾಯಿಗಳಿದ್ದಂಥವರು ಮತ್ತು ಇತರ ಎಲ್ಲ ಜನ, ಅವರಿಗೆ ಇದ್ದಂತಹ ಎಲ್ಲ ವರ್ಗದ ಜನ ಮತ್ತು ವೀರಶೈವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದಂಥ ವಡ್ಡರಪಾಳ್ಯ ಸೋಮಶೇಖರ್, ಕೊಳ್ಳೇಗಾಲ ವೀರಶೈವ ಮಹಾಸಭಾ ಅಧ್ಯಕ್ಷರಾದಂಥ ಹಿರಿಯರಾದಂತಹ ತಿಮ್ಮರಾಜಿಪುರ ಪುಟ್ಟಣ್ಣ, ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರಾದಂತಹ ಕೇಂದ್ರ ಹಾಗೂ ಕೇಂದ್ರ ಸಮಿತಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕೇಂದ್ರ ಸಮಿತಿ ಅವಿರೋಧವಾಗಿ ಆಯ್ಕೆಯಾಗಿರುವ, ಇತ್ತೀಚೆಗೆ ಅಧಿಕೃತವಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವಂತಹ ಎನ್ರಿಚ್ ಮಹಾದೇವಸ್ವಾಮಿ ಸೇರಿದಂತೆ ಮಂಗಲ ಪ್ರಕಾಶ್ ಅಂತ ಹೇಳ್ಬೋದು. ಭಾಳಷ್ಟು ಮುಖಂಡರುಗಳು ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥವರು, GK Hosur Basavaraju, Veerashaiva Mahasabha ನಿರ್ದೇಶಕರಂತಹ ಹೊಸೂರು ಬಸವರಾಜ್ ಅವರು, ಪಾಳ್ಯ ಸ್ವಾಮಣ್ಣ ಅವರು ಮತ್ತು ಗುಂಡಗಾಲ ಬಸಪ್ಪನವರು ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿದ್ದಂತಹ ಉಗ್ನೆ ಬಸವರಾಜ್ ಅವರು, ಹೀಗೆ ಎಲ್ಲ ಹಿಂದಿನ ಪದಾಧಿಕಾರಿಗಳು, ಈಗಿನ ಪದಾಧಿಕಾರಿಗಳು, ಭಾಳಷ್ಟು ಮುಖಂಡರುಗಳು, ವೀರಶೈವ ಲಿಂಗಾಯತ ಮಹಾಸಭಾದ ಬಹಳಷ್ಟು ಮುಖಂಡರುಗಳು ಮತ್ತು ಇತರ ವರ್ಗದ ಮುಖಂಡರುಗಳು, ಭಾಳಷ್ಟು ಮುಖಂಡರುಗಳು ಇಲ್ಲಿಗೆ ಆ ನಿಶಾಂತ್ ಮಹಾಮನೆಗೆ ಆಗಮಿಸಿ ಅವರಿಗೆ ಹುಟ್ಟುಹಬ್ಬದ ಸಂಭ್ರಮವನ್ನು ಮತ್ತು ಸಡಗರವನ್ನು ಹಂಚಿಕೊಂಡರು. ಇದಲ್ಲದೆ ಚಾಮರಾಜನಗರ ಭಾಗದಿಂದ ಬಂದಿದ್ದಂತಹ ರಾಜ್ಯ ST Morcha, BJP ST Morcha ಕಾರ್ಯದರ್ಶಿ ಅಂತ ಜಯಸುಂದರ ಅವರು ಬಂದವರಿಗೆ ಮತ್ತು ಅವರ ಬೆಂಬಲಿಗರು ಮುಖಂಡರುಗಳ ಜೊತೆ ಬಂದು ಅವರಿಗೆ ಶುಭ ಹಾರೈಸಿದರು. ಇದಲ್ಲದೆ ಮಧುನಹಳ್ಳಿಯಿಂದ ಮುಖಂಡರುಗಳು, ಉಪ್ಪಾರ ಮುಖಂಡರುಗಳು ಬಂದು ಭಗೀರಥ ಭಾವಚಿತ್ರಗಳನ್ನು ನೀಡಿ ಅವರಿಗೆ ಸನ್ಮಾನವನ್ನು ಮಾಡಿದರು ಮತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಮತ್ತು ಹನೂರು ಬಸವರಾಜ್ ಅವರು, ದಲಿತ ಮುಖಂಡರುಗಳು, ಹೀಗೆ ಎಲ್ಲ ವರ್ಗದ ಮುಖಂಡರುಗಳು, ಇವರೇ ಅಂತ ಹೇಳಂಗಿಲ್ಲ, ಎಲ್ಲ ಮುಖಂಡರುಗಳು, ಎಲ್ಲ ವರ್ಗದ ಮುಖಂಡರುಗಳು ಕೂಡ ಬಂದು ಅವರಿಗೆ ಶುಭವನ್ನು ಹಾರೈಸುವುದರಲ್ಲಿ ಹುಟ್ಟುಹಬ್ಬದ ಸಂಭ್ರಮಕ್ಕೆ ಯಾವುದೇ ಪಕ್ಷ, ಜಾತಿ ಯಾವುದೂ ಇರುವುದಿಲ್ಲ. ಹಾಗಾಗಿ ಅವರಿಗೆ ಯಾರ್ಯಾರು ಪ್ರೀತಿ ಪಾತ್ರರು, ಯಾರ ಜೊತೆ ಇದ್ದರು, ಯಾರು ಪರಿಚಯಸ್ಥರು, ಯಾರ್ಯಾರು ಗೊತ್ತಿರುತ್ತೆ, ಅವೆಲ್ಲವೂ ಸಹಜವಾಗಿ ಹುಟ್ಟುಹಬ್ಬಕ್ಕೆ ಎಲ್ಲರೂ ಕೂಡ ಶುಭಾಶಯವನ್ನು ಹೇಳುವಂತಹ ಒಂದು ಪ್ರಕ್ರಿಯೆ ಇತ್ತು. ಇದರ ಅಂಗವಾಗಿ ಕೂಡ ಎಲ್ಲರಿಗೂ ಬಂದಿದ್ದಂತಹ ಅವರ ಬೆಂಬಲ ಮುಖಂಡರುಗಳಿಗೆ ಸಿಹಿ ಹಂಚುವುದರ ಜೊತೆಗೆ, ಕೇಕ್ ಕಟ್ ಮಾಡುವುದರ ಜೊತೆಗೆ ಮತ್ತು ಪ್ರಮುಖವಾಗಿ ಅಲ್ಲಿ ಸಿಹಿ ಊಟವನ್ನು, ಭೋಜನವನ್ನು ಬಂದಿದ್ದಂತಹ ಎಲ್ಲ ನೂರಾರು ಜನರಿಗೆ ವ್ಯವಸ್ಥೆಯನ್ನು ಮಾಡಿದ್ದಂತಹ ನಿಶಾಂತ್ ಅವರು ಇದು ಕಳೆದ 2-3 ವರ್ಷಗಳಿಂದಲೂ ಕೂಡ ಈ ಸಂಪ್ರದಾಯವನ್ನು ಮುಂದುವರ್ಸ್ಕೊಂಡು ಬಂದಿದ್ದಾರೆ. 3 ವರ್ಷಗಳಿಂದಲೂ ಕೂಡ ಕಳೆದ ಬಾರಿ ಫಸ್ಟ್ ಅವರ ಮೊದಲನೇ ಹುಟ್ಟುಹಬ್ಬದಲ್ಲಿ, 35ನೇ ಹುಟ್ಟುಹಬ್ಬದಲ್ಲಿ ಆ ಸ್ಥಳದಲ್ಲೇ ಅಲ್ಲೇ ಮಹಾಮನೆಯಲ್ಲೇ ಮಾಡಿದರು. 36ರಲ್ಲಿ ಗೌರಿಶಂಕರ ಕಲ್ಯಾಣ ಮಂಟಪದಲ್ಲಿ ಹುಟ್ಟುಹಬ್ಬ ಸಂಭ್ರಮವನ್ನು ಹಂಚಿಕೊಂಡ್ರು. ಹರಗುರು ಚರಮೂರ್ತಿಗಳನ್ನು ಕರೆದಿದ್ರು, ಎಲ್ಲ ಪಕ್ಷಗಳನ್ನು ಮುಖಂಡರುಗಳನ್ನು ಅಲ್ಲಿಗೆ ಆಹ್ವಾನ ಮಾಡಿದರು. ಈಗ ಈ ಕಾರ್ಯಕ್ರಮಕ್ಕೂ ಕೂಡ ಸರಳವಾಗಿ ಅಂತ ಮಾಡೋದು ಕೂಡ ಒಂದಷ್ಟು ಪ್ರಗತಿಪರ ಕೆಲಸಗಳನ್ನು, ಜನಪರ ಕೆಲಸಗಳನ್ನು ಮಾಡಿದ್ರು. 8 ವಿಕಲಚೇತ ಮಕ್ಕಳಿಗೆ ವೀಲ್ ಚೇರ್ಗಳು ಮತ್ತು ವಾಕ್ ಮತ್ತು ಶ್ರವಣ ಸಂಸ್ಥೆ, ಕಿವಿಗೆ ಬೇಕಾದಂಥ ಮಿಷಿನ್ಗಳನ್ನು ಒಂದು 3 ಜನರಿಗೆ, ಸಣ್ಣ ಪುಟ್ಟ ಮಕ್ಕಳಿಗೆ, ಅದು ಯಾವ ಮಕ್ಕಳಿಗೆ, ಹೆಣ್ಮಕ್ಳಿಗೆ, ಬಹಳಷ್ಟು ಹೆಣ್ಮಕ್ಳಿಗೇನೆ ಅವರು ವಿಶೇಷವಾಗಿ ಗುರುತು ಮಾಡಿ, ಪುಟ್ಟ ಮಕ್ಕಳನ್ನು ಗುರುತು ಮಾಡಿ, ತುಂಬ ತೊಂದರೆಗೀಡಾದಂತಹ ಮಕ್ಕಳಿಗೆ ಮಾರ್ಗದರ್ಶಿ ಸಂಸ್ಥೆಯ ಮೂಲಕ ಅವ್ರನ್ನೆಲ್ಲ ಆಯ್ಕೆ ಮಾಡಿ ಹನೂರಿನಲ್ಲಿ ಅವ್ರನ್ನ ಕರೆಸಿ ಅವರ ಕುಟುಂಬದ ಶ್ರೀಮತಿಯವರ ಜೊತೆಗೆ ಮತ್ತು ಅವರ ಮಾತೃಶ್ರೀಯವರ ಸಲಹೆ ಸಹಕಾರದೊಂದಿಗೆ ಈ ವಿತರಣಾ ಕಾರ್ಯಕ್ರಮಗಳನ್ನು ಸಹ ವಿಕಲಚೇತನರಿಗೆ ಅವರ ಸ್ವಂತ ವೆಚ್ಚದಲ್ಲಿ ಅದನ್ನು ಉಚಿತವಾಗಿ ಅವರಿಗೆ ಎಲ್ಲವನ್ನು ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಇದು ಹುಟ್ಟುಹಬ್ಬದ ಒಂದು ವೈಶಿಷ್ಟ್ಯ ಮತ್ತು ವಿಶೇಷತೆಯಾಗಿತ್ತು. ವೈವಿಧ್ಯವಾಗಿ ಒಂದು ಹುಟ್ಟುಹಬ್ಬ ಸಂಭ್ರಮಕ್ಕೆ ಇದೊಂದು ಅರ್ಥಪೂರ್ಣ ವಿಶೇಷವಾದಂಥ ಕಾರ್ಯಕ್ರಮ ಅಂತ ಹೇಳ್ಬೋದು. ಹಾಗಾಗಿ ಒಂದಷ್ಟು ಸಾಮಾಜಿಕ ಚಟುವಟಿಕೆಗಳ ಜೊತೆಗೆ ಮುಖಂಡರುಗಳ ಜೊತೆ ಕುಳಿತು ಊಟ ಮಾಡುವಂಥದ್ದು ಮತ್ತು ಅವ್ರ ಜೊತೆ ಎಲ್ಲ ಬೆರೆಯುವಂಥದ್ದು, ಎಲ್ಲರ ಜೊತೆ ಒಂದು ಖುಷಿ ಹಂಚಿಕೊಳ್ಳುವಂತಹ ಒಂದು ಸಂಭ್ರಮವೇ ಈ ಹುಟ್ಟುಹಬ್ಬದ ಸಂಭ್ರಮ. ಇದಕ್ಕೆ ಯಾವುದೇ ಬೇರೆ ಅರ್ಥಗಳು ಇಲ್ಲ, ಇದಕ್ಕೆ ಯಾವುದೇ ರಾಜಕೀಯ ಬಣ್ಣಗಳು ಇಲ್ಲ.
ರವೀಂದ್ರ ಚಿಕ್ಕಮರಿಗೌಡರು ಸೇರಿದಂತೆ ಚೇತನ್ ಅವರು, ತೇಜು ಅವರು, ಹೀಗೆ ಅವರ ಮತ್ತು ಅವರ ಕಚೇರಿಯ ಎಲ್ಲ ಸಿಬ್ಬಂದಿಗಳು ಮತ್ತು ಅವರ ಆತ್ಮೀಯ ಸ್ನೇಹಿತರುಗಳು, ಹಿತೈಷಿಗಳು, ವೀರಶೈವ ಲಿಂಗಾಯತ ಮಹಾಸಭಾದ ಅನೇಕ ಮುಖಂಡರುಗಳು, ಬೈರ್ನಂತ ನಾಗೇಶ್ ಅವರು ಮತ್ತು ಸಿದ್ದಪ್ಪನವರು, ಮಾಜಿ ಬಿಜೆಪಿ ಅಧ್ಯಕ್ಷ ಅಂತ ಸಿದ್ದಪ್ಪನವರು, ಹೀಗೆ ಪ್ರತಿಯೊಬ್ಬರು ಕೂಡ ಅಲ್ಲಿಗೆ ಬಂದು ಅವ್ರಿಗೆ ಶುಭ ಹಾರೈಸೋದ್ರಲ್ಲಿ ತಲ್ಲೀನರಾಗಿದ್ದರು.
ಉದ್ದೇಶ ಏನೇ ಇದ್ದರೂ ಕೂಡ ಎಲ್ಲರೂ ಕೂಡ ಒಗ್ಗೂಡಿ ಒಂದು ಕಡೆ ಕುಳಿತು ಊಟ ಮಾಡಿ ಒಂದು ಶುಭಾಶಯಗಳನ್ನು ಕೋರುವಂತಹ ಒಂದು ಸಂಭ್ರಮದ ಹಬ್ಬ, ಒಂದು ಹುಟ್ಟುಹಬ್ಬದ ಸಂಭ್ರಮ. ನಿಶಾಂತ್ ಅವರಿಗೆ ಇದು 37ನೇ ಹಬ್ಬದ ಅಂಗವಾಗಿ ಎಲ್ಲರೂ ಬಂದು ಶುಭ ಹಾರೈಸಿದ್ದು ಒಂದು ವಿಶೇಷತೆ ಇತ್ತು ಇಲ್ಲಿ. ಬಹಳಷ್ಟು ಮುಖಂಡರುಗಳನ್ನ ನಾವು ಇಲ್ಲಿ ನೋಡಿದ್ದಂಥವರೆಲ್ಲರೂ ಪರಿಚಯಸ್ಥ ಬಂದಿದ್ದರು. ಹಾಗಾಗಿ ಒಡರಪಾಳ್ಯದಿಂದ ನಂದೀಶ್ ಮುಖಂಡರುಗಳು, ಅವರ ಬೆಂಬಲಿಗರಾದಂತಹ ಒಡರಪಾಳ್ಯ ಸೋಮಶೇಖರ್ ಅವರು, ನಂದೀಶ್ ಅವರು, ಲೊಕ್ಕನಹಳ್ಳಿ ರಾಜು ಗೌಂಡರವರು ಮತ್ತು ವಿವಿಧ ಭಾಗಗಳಿಂದ ಬಂದಿದ್ದಂತಹ ಇನ್ನೂ ಅನೇಕ ಮುಖಂಡರುಗಳು ಸಹ ಈ ಸಂದರ್ಭದಲ್ಲಿ ಅವರಿಗೆ ಹಾಜರಿದ್ದು ಶುಭ ಹಾರೈಸಿದರು.
ಭಾಳಷ್ಟು ಮುಖಂಡರುಗಳನ್ನು ಎಲ್ಲರ ಆತ್ಮೀಯ ಸನ್ಮಾನ ಮತ್ತು ಶುಭಾಶಯಗಳನ್ನು ಪ್ರೀತಿಯಿಂದನೇ ಸ್ವೀಕರಿಸಿದಂಥ ನಿಶಾಂತ್ ಅವರು ಎಲ್ಲರನ್ನೂ ಹಸನ್ಮುಖಿಯಾಗಿ ಮಾತನಾಡಿಸಿ, ಎಲ್ಲರ ಜೊತೆ ಪ್ರೀತಿಯಿಂದ ಬೆರೆತು, ಇಡೀ ಕುಟುಂಬದವ್ರ ಜೊತೆ ಎಲ್ಲರ ಜೊತೆನೂ ಮಾತನಾಡಿ, ಅವ್ರ ಜೊತೆ ಎಲ್ಲ ಕುಳಿತು ಊಟ ಮಾಡಿ, ಎಲ್ಲರಿಗೂ ಕೂಡ ಒಂದು ತಮ್ಮ ಶುಭಾಶಯ ಕೋರಿದಂತೆ ಎಲ್ಲರಿಗೂ ಕೂಡ ಅವರು ಕೃತಜ್ಞತೆಗಳನ್ನು ಸಲ್ಲಿಸಿದ್ರು ಈ ಸಂದರ್ಭದಲ್ಲಿ. ಮತ್ತು ಈ ಹುಟ್ಟುಹಬ್ಬ ಸರಳವಾಗಿ ಮತ್ತು ಅವರ ತಮ್ಮ ಬೆಂಬಲಿಗರು ಮುಖಂಡರ ಜೊತೆ ಅಂತ ಕೆಲವೇ ಜನರ ಜೊತೆ ಸೀಮಿತ ಅಂತ ಅದು ವ್ಯಕ್ತವಾಗಿದ್ದರೂ ಕೂಡ ಅದು ಎಲ್ರಿಗೂ ಕೂಡ ಒಂದಷ್ಟು ಜನಕ್ಕೆ ಪ್ರಚಾರ ಆಗಿರುತ್ತೆ. ಅವ್ರ ಬೆಂಬಲಿಗರ ಸಂಖ್ಯೆ ಎಷ್ಟು ಜನ ಇದ್ದಾರೆ, ಅವ್ರು ಮತ್ತು ಅವ್ರಿಗೆ ಅಭಿಮಾನಿಗಳು, ಅವ್ರ ವಿಶ್ವಾಸಿಗಳು, ಹಿತೈಷಿಗಳು ಎಷ್ಟು ಜನ ಇದ್ದಾರೆ. ಹುಟ್ಟುಹಬ್ಬಕ್ಕೆ ಎಲ್ಲರೂ ನೂರಾರು ಜನ ಬಂದು ಅವ್ರಿಗೆ ಶುಭ ಹಾರೈಸೋದ್ರಲ್ಲಿ ಯಾವುದೇ ಅದಕ್ಕೇನು ವಿಶೇಷ ಅರ್ಥ ಏನು ಜಾಸ್ತಿ ಏನು ಗೊತ್ತಾಗಿಲ್ಲ. ಆದರೂ ಒಂದು ಶುಭಾಶಯನೇ, ಹುಟ್ಟುಹಬ್ಬ ಸಂಭ್ರಮ ಸಂಭ್ರಮನೇ. ಈ ಸಂಭ್ರಮದಲ್ಲಿ ಜನಪರ ಕೆಲಸನೂ ಒಂದಷ್ಟು ನಡೆದಿದೆ. ಒಂದಷ್ಟು ಜನರನ್ನ ಪ್ರೀತಿಯಿಂದ ಮಾತಾಡಿಸುವಂಥ ಅವಕಾಶ, ಎಲ್ಲರ ಜೊತೆ ಬೆರೆಯುವಂಥ ಅವಕಾಶ, ನೋಡಿದವ್ರನ್ನ ಕೇಳಿದವ್ರನ್ನ ಮಾತಾಡ್ಸೋಕ್ಕೆ ಇದೊಂದು ಸಂಭ್ರಮ. ಹಾಗಾಗಿ ಅವರಿಗೆ ಒಂದಷ್ಟು ನಿಶಾಂತ್ ಅವರು ಕೂಡ ರಾಜಕೀಯವಾಗಿ BJPಯಲ್ಲಿ ಗುರುತಿಸ್ಕೊಂಡಿರೋದ್ರು ಕೂಡ ಈ ಬಾರಿ ಅವರು ಮುಂದಿನ ರಾಜಕೀಯ ನಿರ್ಧಾರಗಳು, ಮುಂದಿನ ಚುನಾವಣೆ ಒಳಗೆ ಏನೇನಾಗ್ತದೆ ಅಂತ ಹೇಳಕ್ಕೆ ಬರಲ್ಲ. ಆದರೂ ಒಬ್ಬ ರಾಜಕಾರಣಿಗೆ ಬೇಕಾದಂತಹ ಸಿದ್ಧತೆಗಳು ಮತ್ತು ಜನರ ಸಂಘಟನೆಗಳು ಮತ್ತು ಜನರ ಮಧ್ಯೆ ಇರುವಂಥದ್ದು ಮತ್ತು ಹುಟ್ಟುಹಬ್ಬ ಸಂಭ್ರಮಗಳಾಗ್ಬೋದು, ಇನ್ನೂ ಒಂದಷ್ಟು ಜನಪರ ಕೆಲಸಗಳಾಗ್ಬೋದು, ಒಂದಷ್ಟು ಗುಪ್ತವಾಗಿ ಜನರಿಗೆ ಸಹಾಯ ಮಾಡೋದಾಗ್ಬೋದು, ಒಂದಷ್ಟು ಬಡ ಮಕ್ಕಳಿಗೆ ಸಹಾಯ ಮಾಡೋದಾಗ್ಬೋದು, ವಿದ್ಯಾಭ್ಯಾಸಗಳು ಸಹಾಯ ಮಾಡೋದಾಗ್ಬೋದು, ಹೀಗೆ ಅವರವರ ಅವ್ರದ್ದೇ ಆದ ಶೈಲಿಗಳಲ್ಲಿ ಅವ್ರದ್ದೇ ಆದ ಒಂದು ವಿದ್ಯೆಯ ಒಂದು ಭದ್ರತೆ ಒಳಗಡೆ ಅವ್ರಿಗೆ ಏನು ಸರಿ ಅಂತ ಅನಿಸುತ್ತೆ ಅದನ್ನು ಅಷ್ಟು ಮಾಡ್ತಾ ಇರ್ತಾರೆ. ಅವ್ರದ್ದೇ ಆದ ಒಂದು ಟೀಮ್ ಇರ್ತದೆ, ಅವ್ರದ್ದೇ ಆದ ಒಂದಷ್ಟು ಬೆಂಬಲಿಗರು ಇರ್ತಾರೆ, ಅವ್ರದ್ದೇ ಆದ ಒಂದಷ್ಟು ಜನಪರ ಕೆಲಸ ಮಾಡೋ ಒಂದು ವರ್ಕ್ ಗುಂಪು ಇರ್ತದೆ. ಹಾಗಾಗಿ ಅವರೆಲ್ಲರನ್ನ ವಿಶ್ವಾಸ ತಗೊಂಡು ಕೆಲಸ ಮಾಡೋದೇ ಒಂದು ಕ್ಷೇತ್ರದ ಅದು ರಾಜಕೀಯವಾಗಿ ಒಂದು ಭದ್ರತೆ ಮಾಡ್ಕೊಳ್ಳೋದಕ್ಕೆ, ಒಂದು ರಾಜಕೀಯವಾಗಿ ಒಂದು ಸುಭದ್ರತೆ ಮಾಡೋದಕ್ಕೆ, ಒಂದು ವೇದಿಕೆ ಆಗೋದಕ್ಕೆ ಮತ್ತು ಎಲ್ಲರೊಂದಿಗೂ ಬೆರೆಯುವಂಥ ಒಂದು ಅವಕಾಶ ಸಿಗೋದಕ್ಕೆ ಈ ಸಂಭ್ರಮ ಒಂದು ಮೆಟ್ಲು ಅಂತ ಹೇಳ್ಬೋದು. ಅದನ್ನ 3 ವರ್ಷದಿಂದ ಸತತವಾಗಿ ಮಾಡ್ಕೊಂಡು ಬಂದಿದ್ದಾರೆ, 3-4 ವರ್ಷದಿಂದಲೂ. ಅದು ಹನೂರಿನಲ್ಲಿ ಮಾಡ್ಕೊತಾ ಇದ್ದಾರೆ. ನಿಶಾಂತ್ ಅವರಲ್ಲೆಲ್ಲ ಒಂದು 5 ಸ್ಟಾರ್ ಹೋಟ್ಲು ಅಥವಾ ದೊಡ್ಡ ಮಟ್ಟದ ಗುಂಪಿನ ಜೊತೆ ಅಥವಾ ಅವ್ರ ಸ್ನೇಹಿತರ ಜೊತೆ, ಅವ್ರ ಫ್ಯಾಮಿಲಿ ಜೊತೆ, ಫ್ಯಾಮಿಲಿ ಒಂದು 5-6 5 ಸ್ಟಾರ್ ಹೋಟೆಲ್ಗಳಲ್ಲಿ ಮಾಡ್ಕೋಬೋದು. ನಿಶಾಂತ್ ಅವರು ಒಂದು ಕಟ್ಟ ಕಡೆಯ ಪ್ರದೇಶಗಳಿಗೆ ಬಂದು ಗಡಿ ಭಾಗದಲ್ಲಿ ಬಂದು ಎಲ್ಲರನ್ನ ಮಾತಾಡಿಸ್ಕೊಂಡು ವಿಶ್ವಾಸವಾಗಿ ಯಾರ್ಯಾರು ತಮ್ಮನ್ನು ಪ್ರೀತಿಸುವಂಥ ಹೃದಯಗಳ ಮಧ್ಯೆ ಬಂದು ಕುಳಿತು ಮಾತಾಡಿಸೋರು. ಬಹಳಷ್ಟು ಮಹಿಳೆಯರುಗಳು ಬಂದಿದ್ದರು. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಿ ಅವರಿಗೆ ಶುಭ ಹಾರೈಸೋದಕ್ಕೆ ವಿವಿಧ ಭಾಗಗಳಿಂದ, ವಿವಿಧ ಗ್ರಾಮಗಳಿಂದ ಬಂದಿದ್ದರು. ಭಾಳಷ್ಟು ಮುಖಂಡರುಗಳು, ಮಹಿಳೆಯರು, ಮಕ್ಕಳು ಮತ್ತು ವಿವಿಧ ಭಾಗದಿಂದ ಮುಖಂಡರುಗಳು, ಲಕ್ನಹಳ್ಳಿ ಹೋಬಳಿ ಮುಖಂಡರುಗಳು, ರಾಮಾಪುರ ಭಾಗದ ಮುಖಂಡರುಗಳು ಮತ್ತು ಬಂಡಳ್ಳಿ ಭಾಗದಿಂದ ಮುಖಂಡರುಗಳು, ಲಕ್ನಹಳ್ಳಿ ಆಗ್ಬೋದು, ಈ ಕಡೆ ಹನೂರು ಪಟ್ಟಣದಿಂದ ಬಂದಿದ್ದಂಥ ಒಂದಷ್ಟು ಮುಖಂಡರುಗಳು ಎಲ್ಲರೂ ಬಂದವರಿಗೆ ಶುಭ ಹಾರೈಸೋದ್ರಲ್ಲಿ ತಲ್ಲೀನರಾಗಿದ್ದರು. ಇದರಲ್ಲಿ ವಿವಿಧ ಭಾಗದಿಂದ ಬಂದಿದ್ದರು ಮತ್ತು ಕೊಳ್ಳೇಗಾಲದಿಂದ ಬಂದಿದ್ದರು, ಒಂದಷ್ಟು ಚಾಮರಾಜನಗರದಿಂದಲೂ ಬಂದಿದ್ದರು ಮುಖಂಡರುಗಳು. ಎಲ್ಲ ಮುಖಂಡರುಗಳು ಬಂದು ಹುಟ್ಟುಹಬ್ಬಕ್ಕೆ, 37ನೇ ಹುಟ್ಟುಹಬ್ಬಕ್ಕೆ ಅವರಿಗೆ ಶುಭ ಹಾರೈಸುತ್ತಿದ್ದರು.
LIC Shanmugam ಅವರು ರಾಮಾಪುರ ಮತ್ತು ರಾಮಾಪುರ ಹೋಬಳಿ, ರಾಮಾಪುರ ಮಂಡಲ, ಮಾದೇಶ್ವರ ಮಂಡಲದ ಅಧ್ಯಕ್ಷರಾದ ಬಿಜೆಪಿ ಅಧ್ಯಕ್ಷರಾದಂತಹ ಚಂಗೋಡಿ ರಾಜು ಅವರು ಪ್ರಮುಖವಾಗಿ ಬಂದಿದ್ದರು ಈ ಅವರಿಗೆ ಶುಭ ಹಾರೈಸೋದಕ್ಕೆ. ಮತ್ತು ಅಪ್ಪು ಜಾಗೇರಿ ಅಪ್ಪು ಅವರಿದ್ದರು, ಅಪ್ಪುಸ್ವಾಮಿಯವರು. ಹೀಗೆ ಮುಖಂಡರುಗಳ ಪಟ್ಟಿ ಬರ್ತಾನೆ ಇದೆ, ಭಾಳಷ್ಟು ಮುಖಂಡರುಗಳ ಸಂಖ್ಯೆ. ಐಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸದಾಶಿವಮೂರ್ತಿಯವರು, ಹೀಗೆ ಆ ಭಾಗದಿಂದ ಇದ್ದಂಥ ಅನೇಕ ಮುಖಂಡರುಗಳ ಸಂಖ್ಯೆ ಇಲ್ಲಿ ಒಂದಷ್ಟು ಜನರನ್ನು ಎದುರಿಸ್ಬೋದು, ಪ್ರಮುಖ ಮುಖಂಡರುಗಳ ಸಂಖ್ಯೆ. ಹಾಗಾಗಿ ನೂರಾರು ಜನ ಇದ್ದಿದ್ದರಿಂದ ಎಲ್ಲರನ್ನೂ ಹೇಳೋಕ್ಕಾಗಲ್ಲ ನಾವು. ಹಾಗಾಗಿ ಎಷ್ಟು ಜನ ಮುಖಂಡರುಗಳು ಪ್ರಮುಖರಿದ್ದರು ಅಷ್ಟು ಜನರನ್ನು ನಾವು. ಕೊಳ್ಳೇಗಾಲ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾದ ನರಿಪುರ ಸುರೇಶ್ ಅವರು, ಪೊನ್ನಾಚಿ ಜಗದೀಶ್ ಅವರು, ಹೀಗೆ ಅನೇಕ ಮುಖಂಡರುಗಳು ಒಂದಷ್ಟು ಜನ ಶುಭ ಹಾರೈಸಿದರ ಪ್ರಮುಖ ಮುಖಂಡರುಗಳಲ್ಲಿ ಪಟ್ಟಿಯಲ್ಲಿದೆ.